ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಹಿಂದಿನ ಎಪಿಸೋಡುಗಳಲ್ಲಿ ನಾನು ಕೆಲವೊಂದು ವಿಷಯಗಳನ್ನು ಹೇಳ್ತಾ ಬಂದಿದ್ದೆ ನಿಮಗೆ. ನನ್ನ ಒಂದು ಚಾನೆಲ್ ಬಗ್ಗೆ ಕೂಡ ನಾನು ನಿಮ್ಮ ಹತ್ರ ಹೇಳಿದ್ದೆ. ನಾನು ಕಾಸ್ಮಿಕ್ ಎನರ್ಜಿ ಹೀಲರ್ ಚಾನೆಲ್, ಆ ಚಾನಲಲ್ಲಿ ನಾನು ಹೇಳಿರುವಂತಹ ಎಲ್ಲ ಎಪಿಸೋಡುಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನಿಮಗೆ ಸಮಯ ಸಿಕ್ಕಾಗ ಅದನ್ನು ಮನನ ಮಾಡಬಹುದು, ಆಯಿತಾ? ಹಾಗೆ ಮುಂದೆ ಮತ್ತೊಂದು ಸ್ಪಿರಿಚುವಲ್ ಗ್ಯಾಲಾಕ್ಸಿ ಅಂತ ಒಂದು ವಿಷಯವನ್ನು ಹೇಳಿದ್ದೆ ನಾನು ನಿಮಗೆ. Research centre for spiritual galaxy. ಈ ಗ್ಯಾಲಾಕ್ಸಿಯಲ್ಲಿ ನಡೆಯುತ್ತಿರುವಂತಹ ಈ ವಿಚಿತ್ರ ವೈವಿಧ್ಯಮಯಗಳನ್ನು ತಗೊಂಡು ಅದರ ಬಗ್ಗೆ ಒಂದು ರಿಸರ್ಚ್ಗಳನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಯಾರು ಬೇಕಾದ್ರೂ ಕೂಡ ನನ್ನ ಸಂಪರ್ಕಿಸಬಹುದು, ಅದರ ಬಗ್ಗೆ ಮಾಹಿತಿಯನ್ನು ನೀವು ಪಡ್ಕೋಬಹುದು. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಹಾಗೆ ನಿಮ್ಮಿಂದ ನಾನು ಕೂಡ ಕಲಿತಾ ಬರ್ತಾ ಇದ್ದೀನಿ ಬಂಧುಗಳೇ. ಇವತ್ತಿನ ವಿಷಯ ಬದುಕಲು ಕಲಿಯಿರಿ. ಏನಪ್ಪ ಇದು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನಮಗೇ ಬದುಕನ್ನು ಕಲಿಸ್ತಾ ಇದ್ದಾರಾ ಅಂತ ಅನ್ಕೋಬೇಡಿ. ಖಂಡಿತ ಬದುಕನ್ನು ಕಲಿಸಿರಿ ಅಥವಾ ಕಲಿಯಿರಿ ಅಂತ ಹೇಳೋಕ್ಕೆ ನಾನಲ್ಲ ಹೇಳ್ತಾ ಇರೋದು. ನಾನು ನಿಮ್ಮ ಜೊತೆ ಸೇರಿ ಮನನ ಮಾಡ್ತಿರುವಂತಹ ವಿಷಯ, ಬದುಕನ್ನು ಹೇಗೆ ನಾವು ನಡೆಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಹೇಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ರಿಸರ್ಚ್ ಮಾಡಿ ಬಂದಂತಹ ವಿಷಯಗಳಲ್ಲಿ ಒಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಇವತ್ತು ನಾನು ಇಡ್ತಾ ಇದ್ದೀನಿ ಬಂಧುಗಳೇ. ಏನಿದು ಸಾಮಾನ್ಯ ಬದುಕದನ್ನು ಹೇಗೆ ನಾವು ಕಲಿಯೋದು ಅಂತಂದರೆ, ಸಿಂಪಲಾಗಿ ಹೇಳಬೇಕು ಅಂದರೆ ಅಡ್ಜಸ್ಟ್ಮೆಂಟ್. ಸಾಮಾನ್ಯವಾಗಿ ಹೇಳ್ತೀವಿ, ಏನಾದ್ರು ತೊಂದರೆಗಳಾದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಅಂತ ಹೇಳ್ತೀವಲ್ವ. ಎಷ್ಟೋ ಜನ ಇವತ್ತು ನಮ್ಮ ಬದುಕಲ್ಲಿ ತುಂಬ ಮಾನಸಿಕವಾಗಿ, ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ ಹಿಂಸೆ ಪಡ್ತಾ ಇರೋದು ಯಾಕೆ ಅಂತಂತಂದರೆ, ಈ ಬದುಕನ್ನು ಕಲಿಯುವ ಒಂದು ಆರ್ಟ್ ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅವರು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ಬಂಧುಗಳೇ. ಒಂದೊಂದ್ಸತಿ ದುಃಖ ಆಗುತ್ತೆ, ಏನು ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಜನ ಯಾತಕ್ಕೆ ಆ ಎಗೋಯಿಸಮ್, ಒಂದು ಅಹಮ್ಮಿಂದ ಒದ್ದಾಡ್ತಾ ಇದ್ದಾರೆ. ಬೇಗ ನೋಡಿ, ಎಲ್ಲಿಂದ ಎಲ್ಲಿಗೆ ಹೋಗಿ ಈ ಜಗಳಗಳು, ಕದನಗಳು ಎಲ್ಲ ನಡೀತಾ ಇರೋದೇ ಒಂದು ಅಹಂಕಾರದಿಂದ, ಅಹಂನಿಂದ. ನನಗೆ ಗೊತ್ತಿದೆ, ಇನ್ನೊಬ್ಬರು ಗೊತ್ತಿಲ್ಲದೆ ಇರೋದು ಏನಿದೆ, ಈ ಭಾವನೆಗಳನ್ನು ಬೆಳೆಸಿಕೊಂಡು ಜನ ಒದ್ಲಾಡ್ತಾ ಇದ್ದಾರೆ ಬಂಧುಗಳೇ. ಅದನ್ನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೋತು ನಾವು ಜನಗಳನ್ನು ಗೆಲ್ಲಬೇಕು ಬಂಧುಗಳೇ. ಒಂದು ಗಾದೆ ಇದೆ, ದುಡ್ಡನ್ನು ಸಂಪಾದನೆ ಮಾಡಬೇಕಾದ್ರೆ ಆ ಲಕ್ಷ್ಮಿ ದುಡ್ಡು ಇದೆಯಲ್ಲ, ಅದನ್ನು ಚೆಲ್ಲಿ ಬಾಚಬೇಕು. ಹಾಗೆ ಆರೋಗ್ಯವನ್ನು ಪಡೆಯಬೇಕಾದ್ರೆ ಹೇಗಿರಬೇಕು ಅಂತಂದರೆ ಅದನ್ನು ರೋಗವನ್ನು ರಟ್ಟು ಮಾಡಬೇಕಂತೆ. 10 ಜನದ ಮುಂಚೆ ನೀವು ರೋಗವನ್ನು ರಟ್ಟು ಮಾಡಿದಾಗ ಅವರು ತಮ್ಮ ಅನುಭವಗಳನ್ನು ಅಥವಾ ಸಲಹೆಗಳನ್ನು ನಮ್ಮ ಮುಂದಿಡ್ತಾರೆ. ಆವಾಗ ನಾವು ಬೇಗ ನಮ್ಮದನ್ನು ಸರಿ ಮಾಡ್ಕೋಬಹುದು. ಅದನ್ನು ಗುಟ್ಟು ಮಾಡಬಾರ್ದು. ಹಾಗೆ ಸಂಸಾರವನ್ನು ಗುಟ್ಟು ಮಾಡಬೇಕು. ಸಂಸಾರದ ವಿಷಯನ ಬೇರೆ ಕಡೆ ಹೇಳ್ಕೋಬಾರ್ದು. ನಮ್ಮಲ್ಲೇ ಇಟ್ಕೊಂಡು ಅದನ್ನು ಸಾಲ್ವ್ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೋಬೇಕು. ಹೀಗೆ ನಮಗೆ ಗಾದೆಗಳೇ ಇದೆ. ಆದರೆ ನಾವು ಏನು ಮಾಡ್ತಾಯಿದ್ದೀವಿ, ಸಂಸಾರವನ್ನು ರಟ್ಟು ಮಾಡ್ತಾಯಿದ್ದೀವಿ, ರೋಗವನ್ನು ಗುಟ್ಟು ಮಾಡ್ತಾಯಿದ್ದೀವಿ, ಮತ್ತು ನಮ್ಮ ತೊಂದರೆ ಅನುಭವಿಸದೆ ಮತ್ತು ಇನ್ನೇನು ಮಾಡ್ತೀವಿ ನಾವು.
ನಾವು ಈಗ ಇಷ್ಟೆಲ್ಲ ಈ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಯಾವುದು ಸರಿ ಯಾವುದು ತಪ್ಪು, ಸರಿಯಾಗಿ ಹೋದಾಗ ಏನು ಅನುಕೂಲಗಳಾಗ್ತಾ ಇರುತ್ತೆ, ತಪ್ಪಾದಾಗ ಏನು ತೊಂದರೆಗಳಾಗ್ತಾ ಇದೆ, ಅದನ್ನು ಮತ್ತೆ ಮತ್ತೆ ಜ್ಞಾಪಿಸಿಕೊಳ್ಳೋಕ್ಕೋಸ್ಕರ ಮಾಡುವಂತಹ ಕಾರ್ಯಕ್ರಮಗಳು ಅಷ್ಟೇ. ನಿಮಗೆಲ್ಲ ಗೊತ್ತಿದೆ, ನಿಮಗೆಲ್ಲ ವೈಜ್ಞಾನಿಕ ಯುಗದಲ್ಲಿ ಪ್ರತಿಯೊಬ್ಬರು ಕೂಡ ಇಂಟರ್ನೆಟ್ ಯುಗದಲ್ಲಿ ಪ್ರತಿಯೊಂದು ಓದಿರ್ತೀರಾ, ತಿಳ್ಕೊಂಡಿರ್ತೀರಾ, ಗಮನಿಸಿರ್ತೀರಾ, ಇದಕ್ಕಿಂತ ಜಾಸ್ತಿ ವಿಷಯಗಳನ್ನು ಕೂಡ ನೀವು ತಿಳ್ಕೊಂಡಿರ್ತೀರಾ ಬಂಧುಗಳೇ. ಆದರೂ ಕೂಡ ಎಷ್ಟೋ ಸತಿ ನಮಗೆ ಪ್ರತಿ ದಿವಸ ನಮ್ಮ ಮನೆಯಲ್ಲಿರುವಂತಹ ಒಂದು ಗಮನಿಸಿ ಒಂದು ಉದಾಹರಣೆ ಹೇಳಿಕೊಡ್ತೀನಿ. ನಿಮ್ಮ ಮನೆಯಲ್ಲಿ ದೇವರ ಮಂಟಪದಲ್ಲಿ ಯಾವುದೋ ವಿಗ್ರಹಗಳಿರುತ್ತೆ. ಸುಮಾರು 30 ವರ್ಷಗಳ ಕಾಲ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಬಂದಿರ್ತೀರ. ಆದರೆ ಯಾವತ್ತೋ ಒಂದು ದಿವಸ ಇದ್ದಕ್ಕಿದ್ದಾಗೆ ನೋಡಿದಾಗ ಆ ಒಂದು ಫೋಟೋ ಆಕೃತಿ ಇರ್ಬೋದು, ಅದ್ರ ಕಲರ್ ಇರ್ಬೋದು, ನೀವು ಗಮನಿಸೇ ಇರೋದಿಲ್ಲ 30 ವರ್ಷಗಳಿಂದ. ಇದ್ದಕ್ಕಿದ್ದ ಮೈಂಡಿಗೆ ಫ್ಲ್ಯಾಶ್ ಆಗುತ್ತೆ. ಅಂದರೆ ನಾವು ಏನು ಮಾಡ್ತಾಯಿದ್ದೀವಿ, ಎಲ್ಲ ಕೆಲಸಗಳನ್ನು ಕೂಡ ಯಾಂತ್ರೀಕೃತವಾಗಿ ಮಾಡ್ತಾ ಇರ್ತೀವಿ. ಎಷ್ಟೋ ಸತಿ ನಾವು ಹಾಕೊಳ್ಳೋ ಬಟ್ಟೆಗಳು ಕೂಡ ನಮಗೆ ಜ್ಞಾಪಕ ಇರೋದಿಲ್ಲ. ಓಯ್ ನಂದೇ ಅಲ್ವಾ ಅಂತ ಒಂದು ಸತಿ ಅನ್ನಿಸ್ಬಿಡುತ್ತೆ. ಅಂದರೆ ಅದ್ರ ಕಡೆ ಗಮನ ಇರಲ್ಲ, ಭಾವನೆಗಳಿರೋದಿಲ್ಲ, ನಮಗೆ ಮೈಂಡ್ಫುಲ್ನೆಸ್ ಇರೋದಿಲ್ಲ. ಹಿಂದೆ ಒಂದು ಎಪಿಸೋಡಲ್ಲಿ ಮೈಂಡ್ಫುಲ್ನೆಸ್ ಬಗ್ಗೆ ನಾನು ಮಾತಾಡಿದ್ದೆ. ಯಾವ ಕೆಲಸವನ್ನು ನಾವು ಮನಸ್ಸಿಟ್ಟು ಮೈಂಡ್ಫುಲ್ನೆಸ್ಸಿಂದ ಮಾಡ್ತೀವೋ ಅದು 100ಕ್ಕೆ 100 ಯಶಸ್ಸು ಶತಸಿದ್ಧ. ನಾವೇನು ಮಾಡ್ತಾ ಇದ್ದೀವಿ, ಮೈಂಡ್ಫುಲ್ನೆಸ್ ಮಾಡ್ತಾ ಇಲ್ಲ ನಾವು. Everything mechanical mechanical. ಹಾಗಾಗಿ ನಮಗೆಲ್ಲ ಬೇಸರಗಳಿಗೂ ಕಾರಣ ಆ ಮೈಂಡ್ಫುಲ್ನೆಸ್ ಇಲ್ಲದೆ ಇರೋದು ಬಂಧುಗಳೇ. ಹಾಗಾದ್ರೆ ಏನು ಮಾಡಬೇಕು, ಸಮಾನದಿಂದ ಇರಬೇಕು ಅಂತಂದರೆ, ನಾವು ಬದುಕನ್ನು ಕಲಿಯಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ಫಸ್ಟು ವೆರಿ ಫಂಡಮೆಂಟಲ್ ಒಂದು ಫಸ್ಟ್ ಲೈನ್ ಅಂದರೆ ಸಮಾಧಾನದಿಂದ ಇರೋದನ್ನು ನಾವು ಕಲಿಯಬೇಕು. ಹಾಗೆ ವಿಶ್ರಾಂತಿಯಿಂದ ಇರೋದನ್ನು ಕೂಡ ಕಲಿಬೇಕು. ಏನು ಅಷ್ಟೇನಾ, ಸಮಾಧಾನದಿಂದ ಕಾಮಾಗಿರಬೇಕು, ವಿಶ್ರಾಂತಿಯಿಂದ ರೆಸ್ಟಲ್ಲಿರಬೇಕು, ಅದೇನು ದೊಡ್ಡ ವಿಷಯ ಅಂತ. ಅದೇ ದೊಡ್ಡ ವಿಷಯ ಬಂಧುಗಳೇ. ಎಷ್ಟೋ ಸತಿ ನಾವು ಆ ವಿಶ್ರಾಂತಿ ಅನ್ನೋ ಪದಗಳನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ನಮ್ಮ ಮಾನಸಿಕ ವಿಶ್ರಾಂತಿ ಹೇಗಿರಬೇಕು ಅಂತಂದರೆ ಹಾಸಿಗೆ ಹಾಸ್ಕೊಂಡು ಮಲಗೋದಲ್ಲ. ಇಲ್ಲಿ ನಾನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಹೇಳ್ತಾ ಇದ್ದೀನಿ. ವಿಶ್ರಾಂತಿಯನ್ನೇ ತಗೊಳ್ಳೋಣ. ನಿಮ್ಮ ಮನಸ್ಥಿತಿ ಯಾವಾಗಲೂ ವಿಶ್ರಾಂತಿಯಲ್ಲಿರಲಿ ಅಂತ ಹೇಳಿದ್ರೆ ನೀವು ಹೋಗ್ಬಿಟ್ಟು ರೂಮಲ್ಲಿ ಹೋಗಿ ಮಲಕ್ಕೊಳ್ಳಿ, ಹಾಗಲ್ಲ. ನಿಮ್ಮ ಮನಸ್ಸು ನೀವು ಕೆಲಸ ಮಾಡ್ತಾಯಿದ್ರು ಕೂಡ ಇನ್ನೂ ಅರ್ಥ ಆಗಬೇಕು ಅಂತಂದರೆ, ನೀವು ಫಾಸ್ಟ್ ರನ್ನಿಂಗ್ ರೇಸಲ್ಲಿ ಓಡ್ತಾ ಇರ್ತೀರ, ಆ ಟೈಮಲ್ಲೂ ಕೂಡ ನಿಮ್ಮ ಮನಸ್ಸು ವಿಶ್ರಾಂತಿ ಸ್ಥಿತಿಯಲ್ಲಿರಬೇಕು. ಈಗ ನಿಮಗೆ ಅದು ಅರ್ಥ ಆಯ್ತಲ್ವ? ನೀವು ಏನೇ ಕೆಲಸ ಮಾಡಿ ಮನಸ್ಸು ವಿಶ್ರಾಂತಿ ಇದ್ದಾಗ ನಿಮ್ಮ ಕೆಲಸಿನ ವೇಗ ಬಹಳ ಬಹಳ 100 ಪಟ್ಟು ಜಾಸ್ತಿ ಆಗುತ್ತೆ. ಹಿಂದೆ ಈ ಟೈಪ್ ರೈಟರ್ ಮಾಡುವಾಗ ಜನಗಳಿಗೆ ಗೊತ್ತಿರ್ತಿತ್ತು, ಮನಸ್ಸನ್ನು ಕಾಮಾಗಿ ಇಟ್ಕೊಂಡಿದ್ದಾಗ ಟೈಪ್ ರೈಟಿಂಗ್ ಫಾಸ್ಟಾಗಿ ಮಾಡ್ಬೋದು. ಅದೇ ಮನಸ್ಸನ್ನು ಆ್ಯಂಗ್ಸೈಟಿ ಇದ್ದಾಗ, ಉದ್ವೇಗದಲ್ಲಿದ್ದಾಗ ಏನಾಗುತ್ತೆ, ಟೈಪ್ ರೈಟಿಂಗು ತಪ್ಪು ತಪ್ಪುಗಳಾಗ್ತಾ ಇರುತ್ತೆ, ಅಕ್ಷರಗಳು ಎಲ್ಲೋ ಎಲ್ಲೋ ಹೋಗ್ತಾ ಇದ್ವು. ಈಗ ನಿಮಗೆ ಅದು ಅನುಭವಕ್ಕೆ ಬಂತಲ್ವ? ಆ ವಿಶ್ರಾಂತಿಯನ್ನು ನಾ ಹೇಳ್ತಾ ಇರೋದು. ಮನುಷ್ಯ ಏನೇ ಕೆಲಸ ಮಾಡಲಿ, ಒಳಗಡೆ ಮನಸ್ಸು ಹೊರಗಡೆ ಮನಸ್ಸು ಅಂತಂದ್ಬಿಟ್ಟು ಎರಡು ಕವಾಟಗಳನ್ನು ಮಾಡ್ಕೋಬೇಕು. ಹೊರಗಡೆನ ಮನಸ್ಸಿನಲ್ಲಿ ಎಲ್ಲ ಹೊರಗಿನ ವ್ಯವಹಾರಗಳನ್ನು ಮಾಡ್ತಾ ಇದ್ರೂ ಕೂಡ ಒಳಗಿನ ಮನಸ್ಸು ಯಾವಾಗಲೂ ವಿಶ್ರಾಂತಿ ಸ್ಥಿತಿಯಲ್ಲಿದ್ದಾಗ ಬದುಕಲು ಕಲಿಯರಿಯ ಮೊದಲನೆಯ ಮೆಟ್ಟಲು ನಿಮಗೆ ಸಿದ್ಧಿ ಆಯಿತು ಅಂತ ಲೆಕ್ಕ ಬಂಧುಗಳೇ.
ಇದು ಹೇಳೋದಷ್ಟು ಸುಲಭ ಅಲ್ಲ, ಆದರೆ ಇದು ಸಾಧನೆ ಮಾಡಿದ್ರೆ ಅಷ್ಟು ಕಷ್ಟ ಕೂಡ ಅಲ್ಲ ಇದು. ಹಾಗಾಗಿ ಮನಸ್ಸು ಯಾವಾಗಲೂ ವಿಶ್ರಾಂತಿ ಸ್ಥಿತಿಯಲ್ಲಿದ್ದಾಗ ಆವಾಗ ಹೇಳ್ತಾ ಇರ್ತೀವಿ, ಕ್ರಿಯೇಟಿವಿಟಿ ಸ್ಟಾರ್ಟ್ ಇನ್ ರಿಲ್ಯಾಕ್ಸೇಷನ್ ಅಂತ ಅಂದ್ಬಿಟ್ಟು. ಯಾವುದೇ ಒಂದು ಕ್ರಿಯಾತ್ಮಕತೆ ಒಂದು ಮನುಷ್ಯನಲ್ಲಿ ಹುಟ್ಟಬೇಕು ಅಂತಂದಾಗ ಹೊಸ ಮಾತಿರ್ಬೋದು, ಹೊಸ ವಿಷಯ ಇರ್ಬೋದು, ಹೊಸ ಇನ್ವೆನ್ಷನ್ಗಳಿರ್ಬೋದು, ಬರಬೇಕು ಅಂದಾಗ ಒಳಗಡೆ ವಿಶ್ರಾಂತಿ ಸ್ಥಿತಿ ಇರಬೇಕು. ಯಾವಾಗ ಮನಸ್ಸು ವಿಶ್ರಾಂತಿ ಆಗಿರ್ತಾನೋ ಆ ಮನುಷ್ಯ ಬೇರೆಯವರಿಗಿಂತ ಜಾಸ್ತಿ ಕೆಲಸವನ್ನು ಮಾಡ್ತಾನೆ, ಹಾಗೆ ಕ್ರಿಯೇಟಿವಿಟಿ ಕೂಡ ಜಾಸ್ತಿ ಮಾಡ್ತಾನೆ. ಅಷ್ಟೇ ಅಲ್ಲ, ಸಮಾಧಾನದ ಚಿತ್ತದಿಂದಿರಬೇಕು. ಸಮಾಧಾನ ಅಂದರೆ ಎಕ್ಸೈಟ್ ಆಗಬಾರ್ದು. ಈಗ ಒಂದು ಉದಾಹರಣೆ ತಗೊಳ್ಳೋಣ. ನಿಮ್ಮನ್ನು ಯಾರೋ ಒಬ್ಬರು ರೋಡಲ್ಲಿ ಗಲಾಟೆ ಮಾಡ್ತಿರ್ತಾರೆ, ಬೈತಿರ್ತಾರೆ. ಅಂಥ ಟೈಮಲ್ಲಿ ಸಮಾಧಾನದಿಂದಿರು, ಆಮೇಲೆ ವಿಶ್ರಾಂತಿಯಿಂದಿರು ಅಂತಂದರೆ ನೀವು ನಮಗೆ ಬಂದು ಬೈತೀರ. ಹಾಗಲ್ಲ, ನಿಜ ಆ ಟೈಮಲ್ಲೂ ಕೂಡ ಸಮಾಧಾನದಿರಬೇಕು. ಆ ಮನುಷ್ಯ ಫಸ್ಟ್ ಯಾತಕ್ಕೋಸ್ಕರ ಜಗಳ ಮಾಡ್ತಾ ಇದ್ದಾನೆ ಕೇಳ್ಕೊಳ್ಳೋ ತಾಳ್ಮೆ ನಿಮಗಿರಬೇಕು. ಹೇಳಿದ್ದಕ್ಕೆ ಮಾತಿಗೆ ಪ್ರತಿ ಮಾತು ಪ್ರತಿ ಮಾತುಗಳಿಗೆ ಮಾತು ಹೇಳ್ತಾ ಹೋಯ್ತು ಅಂತಂದರೆ ಅದು ಕೊಲೆಯಲ್ಲಿ ಅಂತ್ಯವಾಗುತ್ತೆ ವಿನಃ ಆ ಪ್ರಾಬ್ಲಮ್ಮು ಸಾಲ್ವ್ ಆಗೋದಿಲ್ಲ. ಯಾವುದೇ ವ್ಯಕ್ತಿ ನಿಮಗೆ ಹೊಡೆಯೋಕ್ಕೆ ಬಂದರೂ ಕೂಡ, ಅದು ಜಗಳ ಆಡೋಕ್ಕೆ ಬಂದರೂ ಕೂಡ ಎಷ್ಟು ಸಮಾಧಾನವಾಗಿರಬೇಕು ಅಂದರೆ ಆ ಮನುಷ್ಯನಿಗೆ ಮತ್ತೆ ನಿಮಗೆ ಬೈಯೋದಕ್ಕೆ ಮಾತುಗಳೇ ಇರೋದಿಲ್ಲ. ಒಂದು ಫೋರ್ಸಾಗಿ ಬಂದಿರ್ತಾನೆ, ಎಲ್ಲ ಮಾತುಗಳನ್ನು ಆಡ್ತಾ ಇರ್ತಾನೆ, ನೀವು ಅದಕ್ಕೆ ಪ್ರತಿಕ್ರಿಯೆ ಏನೂ ಕೊಡಲ್ಲ. ಪ್ರತಿಕ್ರಿಯೆ ಕೊಟ್ಟಾಗ ಬೆಂಕಿಗೆ ತುಪ್ಪ ಹಾಕ್ದಂಗೆ ಆಗುತ್ತೆ, ಇನ್ನೂ ಮಾತಾಡ್ತಿರ್ತಾನೆ. ಯಾವಾಗ ನೀವು ಸೈಲೆಂಟ್ ಆಗಿಬಿಡ್ತೀರೋ ಅವ್ನು he cannot talk anything further. ಅಲ್ಲಿ ತಲೆ ಒಂದು ಖಾಲಿ ಆಗಿಬಿಡುತ್ತೆ, ಹೇಳಬೇಕಾಗಿದ್ದನ್ನೆಲ್ಲ ಹೇಳ ಮುಗಿಸ್ಬಿಡ್ತಾನೆ. ನೀವೆಲ್ಲ ಮುಗಿದ ಮೇಲೆ ಒಂದು ಡೈಲಾಗ್ ಹೊಡಿರಿ, ಎಲ್ಲ ಮುಗೀತಾ, ಇನ್ನೂ ಏನಾರು ಇದೆಯಾ ಅಂತ ತಟಸ್ಥವಾಗ್ಬಿಡ್ತಾನೆ ಬಂಧುಗಳೇ. ಇದು ನಿಮ್ಮ ನಿಜ ಜೀವನದಲ್ಲೇ ಬೇಕಾದ್ರೆ ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿ. ನಾವು ಹಾಗೆ ಮಾಡೋದಿಲ್ಲ. ಅವ್ನು ಏನು ತಕ್ಷಣ ನಾವು ಏನಂತ ಅವನಿಗಿಂತ ಏರು ದನಿಯಲ್ಲಿ ಮಾತಾಡ್ತೀವಿ. ರೋಡಲ್ಲಿ ಆಕ್ಸಿಡೆಂಟ್ಗಳನ್ನು ನೋಡ್ತಾ ಇರ್ತೀವಿ, ಈ ಆಟೋ ರಿಕ್ಷಾಗಳಿರ್ಬೋದು, ಮತ್ತೊಂದು ಬಂದಾಗ ಅವ್ರು ಮಾತಾಡೋಕ್ಕಿಂತ ಮುಂಚೆ ತಪ್ಪು ನಮ್ಮಲ್ಲಿದ್ದರೂ ಕೂಡ ನಾವೇ ಏರು ದನಿಯಲ್ಲಿ ಮಾತಾಡಿ ಮಾತಿಗೆ ಮಾತಿಗೆ ಕ್ಲಾಶ್ ಆಗಿ ಕೊನೆಗೆ ಲಾಭ ಆಗೋದು ಯಾರೋ ಬೀಟ್ ಪೊಲೀಸ್ ಅವನಿಗೆ ಅಲ್ವಾ. ಹಾಗಾಗಿ ಫಸ್ಟು ಬದುಕಲು ಕಲಿಬೇಕಾಗಿರೋದು ಸಮಾಧಾನ ಚಿತ್ತ. ಇದು ಬರೀ ರೋಡ್ ಆಕ್ಸಿಡೆಂಟ್ ಅಷ್ಟೇ ಅಲ್ಲ, ಮನೆಯಲ್ಲೂ ಕೂಡ ಗಂಡ ಹೆಂಡತಿಯ ಜಗಳ ಇರ್ಬೋದು, ಅತ್ತೆ ಸೊಸೆಯರ ಜಗಳ ಇರ್ಬೋದು, ಬಾಸ್ ಮತ್ತು ಎಂಪ್ಲಾಯಿ ಆಫೀಸಲ್ಲಿರ್ಬೋದು, ಎಲ್ಲ ಶ್ರೇಣಿಗಳು ಕೂಡ, ಎಲ್ಲ ವರ್ಗಗಳಲ್ಲೂ ಕೂಡ ಇದು ಅಪ್ಲೈ ಆಗುತ್ತೆ ಬಂಧುಗಳೇ. ಎಷ್ಟೋ ಸತಿ ಕೆಲವೊಂದು ತಪ್ಪುಗಳನ್ನು ನೋಡಿದಾಗ ತಕ್ಷಣ ನಾವು ಪ್ರತಿಕ್ರಿಯೆಗಳನ್ನು ಕೊಡ್ತೀವಿ. ಅದು ಬಹಳ ಸುಲಭವಾಗಿರೋದು ಅಂತಂದರೆ ನಮ್ಮ ಇತ್ತೀಚಿನ ವಾಟ್ಸಾಪ್ಗಳಲ್ಲಿ ನೋಡಿ, ಯಾವುದೋ ವಾಟ್ಸಾಪ್ ಬಂದ ತಕ್ಷಣ ತಕ್ಷಣ ಪ್ರತಿಕ್ರಿಯೆ ಕೊಟ್ಟು ಅದು ಇನ್ನೊಬ್ಬರಿಗೆ ಫಾರ್ವರ್ಡ್ ಮಾಡಿಬಿಡ್ತೀವಿ. ನಮ್ಮ ಮೈಂಡಲ್ಲಿ ಸಮಾಧಾನನೇ ಇಲ್ಲ. ಹೌದಾ ಹೌದಾ, ನಾವು ವಿಷಯ ನಡೆದಿರೋದೇ ಗೊತ್ತಿರಲ್ಲ ನಮಗೆ, ಆಗಲೇ 100 ಜನ ಕಳಿಸ್ಬಿಟ್ಟಿರ್ತೀವಿ. ಅಲ್ಲಿ ಇರಬೇಕಾಗಿರೋದೇನು? ಸಮಾಧಾನ ಮತ್ತು ವಿಶ್ರಾಂತಿ. ಯಾವಾಗ ಮನಸ್ಸು ವಿಶ್ರಾಂತಿ ಸ್ಥಿತಿಯಲ್ಲಿ ಸಮಾಧಾನವಾಗಿರುತ್ತೋ ಆ ವಿಷಯನ ವಿಶ್ಲೇಷಣೆ ಮಾಡ್ತೀವಿ. ಹೌದು, ಇದು ಹೇಗಾಗಿ ಸಾಧ್ಯ, ಇದು ಹಳೆಯ ವಿಷಯ, ಬೇಡ, ಅದನ್ನು ಡಿಲೀಟ್ ಮಾಡ್ತೀವಿ. ಹೀಗಾಗಿ ನಮ್ಮ ಜೀವನದಲ್ಲಿ ಬದುಕಲು ಕಲಿಯುವ ಮೊದಲನೆಯ ಮೆಟ್ಟಲು ವಿಶ್ರಾಂತಿ ಆದರೆ ಎರಡನೆಯ ಮೆಟ್ಟಲೇ ಸಮಾಧಾನ ಚಿತ್ತ.
ಯಾವ ಮನುಷ್ಯ ಸಮಾಧಾನ ಚಿತ್ತದಿಂದ ಇರ್ತಾನೆ ಅವನಿಗೆ ಜಗಳಗಳೇ ಇರೋದಿಲ್ಲ. ಅದಕ್ಕೆ ಗೊತ್ತಿರೋರು ಹೇಳಿರೋದು, ಮಾತು ಬಲ್ಲವನಿಗೆ ರೋಗವಿಲ್ಲ, ಊಟ ಬಲ್ಲವನಿಗೆ ಜಗಳವಿಲ್ಲ. ಅದನ್ನು ನಾನು ಉಲ್ಟಾ ಮಾಡಿ ಹೇಳಿದ್ದೀನಿ ನಾನು ನಿಮಗೆ. ಇನ್ನೊಂದು ಸತಿ ಹೇಳ್ತೀನಿ, ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈಗ ನಿಮ್ಮ ಮೈಂಡಿಗೆ ಅದು ರೆಕಾರ್ಡ್ ಆಗುತ್ತಲ್ವ? ನೀವು ಯಾತಕ್ಕೆ ಉಲ್ಟಾ ಹೇಳ್ತೀನಿ ಅಂದರೆ, ಯಾವಾಗಲೂ ನಾವು ಉಲ್ಟಾ ಹೇಳಿದಾಗ ಏನಾಗುತ್ತೆ, ನಿಮ್ಮ ಮೈಂಡ್ ತಪ್ಪು ಹೇಳ್ದ ಅಲ್ವಾ ಅಂತ. ಅದು ಏನು ತೋರಿಸುತ್ತೆ ಅಂದರೆ ಮೈಂಡ್ಫುಲ್ನೆಸ್. ನೀವು ಯಾಂತ್ರೀಕೃತವಾಗಿ ಕೇಳಿದಾಗ ಆ ರೀತಿ ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಕೇಳ್ತಾ ಇರ್ತೀವಿ, ಏನೋ ಹೇಳ್ತಾ ಇರ್ತೀವಿ ನಾವು ಕೂಡ. ಆದರೆ ಮನಸ್ಸು ಮೈಂಡ್ಫುಲ್ನೆಸ್ ಆಗಿದ್ದಾಗ ಯಾವುದೇ ಒಂದು ವ್ಯಕ್ತಿ ತಪ್ಪು ಹೇಳಿದ್ರು ಕೂಡ ಅವ್ನು ತಪ್ಪು ಹೇಳ್ದ, ಅದನ್ನು ಗಮನಿಸುವಂಥ ಒಂದು ಇದು ಶಕ್ತಿ ನಿಮಗೆ ಬರುತ್ತೆ ಅಲ್ವಾ? ನಾವು ಬರೀ ಒಂದು ನಾಳು ನೋಡಿ ಉಲ್ಟಾ ಹೇಳಿದ ತಕ್ಷಣವೇ ನೀವು ಗಮನ ಬಿಟ್ಟು ಕೇಳಿದಾಗ ಮಾತ್ರ ನಿಮಗೆ ಓ ಅದನ್ನು ತಪ್ಪು ಹೇಳ್ದ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾನು ನಿಮಗೆ ಒಂದು ಉದಾಹರಣೆ ಕೊಡೋಕ್ಕೋಸ್ಕರ ಅದು ಬೇಕು ಅಂತಲೇ ಆ ತಪ್ಪು ಹೇಳಿದ್ದು. ಹಾಗೆ ಜೀವನದಲ್ಲಿ ನೀವು ಸಮಾಧಾನ ಚಿತ್ತದಿದ್ದಾಗ ಮಾತ್ರ ಬೇರೆಯವರ ತಪ್ಪುಗಳು ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಸಾಂದರ್ಭಿಕವಾಗಿ ಏನು ನಡೀತಾ ಇದೆ ಅದನ್ನು ವಿಶ್ಲೇಷಣೆ ಮಾಡೋಕ್ಕಾಗತ್ತೆ. ಒಬ್ಬ ರಿಸರ್ಚ್ ಸೆಂಟರ್ ಫೆಲೋಶಿಪ್ ತೊಗೊಳ್ಳೋವಂಥ ವ್ಯಕ್ತಿಗಳು ನೋಡಿ ಕಾಮಾಗಿರ್ತಾನೆ, ಯಾವುದಕ್ಕೂ ಕೂಡ ಉದ್ವೇಗ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಎಷ್ಟು ಸಮಾಧಾನವಾಗಿರ್ತಾನೆ ಅಂದರೆ ಹೇಳ್ತಾರಲ್ಲ, ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತ. ಒಂದು ದೊಡ್ಡ ಬಂಡೆಯ ಮೇಲೆ ಮಳೆ ಬರೀತಾ ಇದ್ರು ಕೂಡ ಆ ಬಂಡೆ ಅಳ್ಳಾಡೋ ಅಲ್ವಂತೆ. ಹಾಗೆ ಮನಸ್ಥಿತಿ ಇರಬೇಕು ಒಂದು ವೇಳೆ. ಆವಾಗ ಏನಾಗುತ್ತೆ, ಜನ ಸಾವಿರ ಹೇಳಿ ನಾವು ಒಳಗಡೆ ಅಂತರ್ಗತವಾಗಿ ನಮ್ಮ ಹೃದಯದಲ್ಲಿರುವಂತಹ ಒಂದು ಜ್ಞಾನ ಇರುತ್ತಲ್ಲ, ಅದರ ಬಗ್ಗೆ ಮಾತ್ರ ನಮ್ಮ ಗಮನ ಇರುತ್ತೆ. ವಿಶ್ರಾಂತಿ ಸ್ಥಿತಿಯಲ್ಲಿ ನಮ್ಮ ಹೃದಯವನ್ನು ಗಮನಿಸಿ ನಾವು ವಿಶ್ಲೇಷಣೆಯನ್ನು ಮಾಡಬೇಕು. ಅದು ಬಿಟ್ಟು ಯಾರೋ ರೋಡಲ್ಲಿ ಹೋಗ್ತಿರ್ತಾರೆ, ಯಾರೋ ಬಗ್ಗೆ ಮೂರನೇವ್ರ ಬಗ್ಗೆ ಮಾತಾಡ್ತಾರೆ, ತಕ್ಷಣ ನಾವು ನಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಬಿಡ್ತೀವಿ. ಅದು ನಿಜವಾ ಸುಳ್ಳ ಯಾವುದನ್ನು ಯೋಚನೆ ಕೂಡ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಸಮಾಧಾನ ಕಳ್ಕೊಂಡ್ಬಿಟ್ಟಿರ್ತೀವಿ ನಾವಿಲ್ಲಿ. ಅದರಿಂದ ನಮಗೇನು ಆಗಬೇಕಾಗಿರೋದಿಲ್ಲ. ನಮ್ಮ ದೇಹದಲ್ಲಿ ನಡೆಯುವಂತಹ ಎಷ್ಟೋ ಎನರ್ಜಿಗಳು, ನಾವು ತಗೊಳ್ಳೋಂಥ ಆಹಾರದ ಎನರ್ಜಿ ಇರ್ಬೋದು, ಟಾನಿಕ್ಕು, ಔಷಧಿ ಎಲ್ಲವೂ ಕೂಡ ಈ ಥರ ಅಪವ್ಯಯ ಆಗ್ತಾ ಇದೆ ಬಂಧುಗಳೇ. ನಮ್ಮ ಎನರ್ಜಿ ಇವತ್ತು ಏನು ಆಹಾರ ತಗೋತಾ ಇದ್ದೀವಿ, ನಾವು ಎಷ್ಟೋ ಸತಿ ಮಾತಾಡ್ತಾ ಇರ್ತೀವಿ, ಒಂದು ಸತಿ ಗಮನ ಇಟ್ಟು ನೋಡಿದಾಗ ಆ ಮಾತುಗಳೆಲ್ಲ ವೇಸ್ಟು, ಉಪಯೋಗ ಆಗುವಂಥ ಮಾತುಗಳೇ ಅಲ್ಲ. ಹಾಗಾಗಿ ಮಾತಾಡಿ ನಮ್ಮ ಎನರ್ಜಿಗಳನ್ನು ವೇಸ್ಟ್ ಮಾಡಿ ಸಾಯಂಕಾಲ ಆಗೋಷ್ಟರೊಳಗೆ ಟಯರ್ಡ್ನೆಸ್ಸಿಂದ ಸುಸ್ತಾಗ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಬದುಕಲು ಕಲಿಯರಲ್ಲಿ ಎರಡು ಮೆಟ್ಟಲುಗಳು ನೀವು ಕಲ್ತ್ಕೊಂಡಿದ್ದೀರಾ ಈಗ. ಒಂದು ಸಮಾಧಾನ ಚಿತ್ತದಿಂದ ಇರೋದು, ಇನ್ನೊಂದು ವಿಶ್ರಾಂತಿ ಸ್ಥಿತಿಯಲ್ಲಿ ಇರೋದು. ವಿಶ್ರಾಂತಿ ಸ್ಥಿತಿಯಲ್ಲಿ ಇರೋದು ಹೇಗೆ ಸಾಧ್ಯ? ನನಗೆ ಬರಲ್ಲ, ನೀವೇನೋ ಹೇಳ್ಬಿಟ್ರಿ, ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ಸಣ್ಣ ಒಂದು ಟಿಪ್ಸನ್ನು ಕೊಡ್ತೀನಿ. ಈಗ ಟ್ರಾನ್ಸೆಂಡಲ್ ಮೆಡಿಟೇಷನ್ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಕೇವಲ ಒಂದು 20 ನಿಮಿಷಗಳ ಕಾಲ ಬೆಳಗ್ಗೆ ಎದ್ದ ತಕ್ಷಣವೇ ಯಾವ ಯೋಗದ ಭಂಗಿ ಕೂಡ ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಒಂದು ಆರಾಮ ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ, ಕಂಪ್ಲೀಟ್ ನಿಮ್ಮ ಮನಸ್ಸನ್ನೇ ಗಮನಿಸ್ತಾ ಇರಿ. ನಿಮ್ಮ ಹಣೆಯ ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ವೈಟ್ ಸ್ಕ್ರೀನ್ ಇದೆ ಅಂತ ಅಂದ್ಬಿಟ್ಟು ಇಮ್ಯಾಜಿನ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಕಣ್ಣು ಮುಚ್ಕೊಂಡ ತಕ್ಷಣವೇ ಹೊರಗಿನ ಪ್ರಪಂಚ ಎಲ್ಲ ಕ್ಲೋಸ್ ಆಗುತ್ತೆ.
ಒಳಗಿನ ಕಣ್ಣು ಓಪನ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಒಳಗಿನ ಕಣ್ಣಲ್ಲಿ ಆ ಸುಂದರವಾದಂತಹ ಬಿಳಿಯ ಪರದೆಯನ್ನು ಕಲ್ಪಿಸ್ಕೋತಾ ಇದ್ದೀರಾ. ಆ ಪರದೆಯ ಮೇಲೆ ಶ್ಯಾಮ್ ಅಂತ ಒಂದು ನೀಲಿ ಬಣ್ಣದ ಅಕ್ಷರ ಸ್ಕ್ರಾಲಿಂಗ್, ಟಿವಿನಲ್ಲಿ ಕೆಳಗಡೆ ಅಡ್ವರ್ಟೈಸ್ಮೆಂಟ್ ಹೋಗ್ತಾ ಇರುತ್ತಲ್ಲ, ಹಾಗೆ ನಿಮ್ಮ ಎಡಗಡೆಯಿಂದ ಬಲಗಡೆಗೆ ಹೋಗ್ತಾ ಇದೆ, ಮೂವ್ ಆಗ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಎಷ್ಟು ಸುಲಭ ನೋಡಿ. ಕೇವಲ ಒಂದು ಪರದೆಯನ್ನು ಕಲ್ಪನೆ ಮಾಡ್ಕೊಂಡ್ರಿ, ಬಿಳಿಯ ಪರದೆ, ಅದರ ಮೇಲೆ ನೀಲಿ ಬಣ್ಣದಲ್ಲಿ ಶ್ಯಾಮ್ ಅಂತ ನಿಮಗೆ ಒಂದು ಪದವನ್ನು ಕೊಟ್ಟಿದ್ದೀನಿ. ಸುಮ್ಮನೆ ಒಂದು ಸಿಂಬಾಲಿಕ್ ಅಷ್ಟೇ ಅದು. ಆ ಒಂದು ನೀಲಿ ಬಣ್ಣದ ಅಕ್ಷರಗಳು ನಿಮ್ಮ ಎಡದಿಂದ ಬಲಕ್ಕೆ ಹೋಗ್ತಾ ಇದೆ. ಅದನ್ನೇ ಗಮನಿಸ್ತಾ ಇದ್ದಾಗ ನಿಮಗೇನಾಗುತ್ತೆ, ಕೆಲವು ಸೆಕೆಂಡ್ಗಳಲ್ಲಿ ಇದಕ್ಕಿದ್ದಂಗೆ ನಿಮ್ಗೆ ಅದು ಮರ್ತು ಹೋಗ್ಬಿಡುತ್ತೆ. ತಕ್ಷಣ ಮೈಂಡ್ ಎಲ್ಲಿಗೋ ಹೋಗುತ್ತೆ. ಹೋಗಲಿ, ಆ ಶ್ಯಾಮ್ ಅನ್ನೋದು ಒಂದು ಮಂತ್ರ ಆದರೆ ಎಲ್ಲಿಗೋ ಹೋಗಿರುವಂತಹ ಮನಸ್ಸನ್ನು ತಿರ್ಗಾ ಎಳ್ಕೊಂಬರ್ತಿರಲ್ಲ ಆ ಒಂದು ಬೋರ್ಡ್ ನೋಡೋದಕ್ಕೆ, ಅದು ತಂತ್ರ. ಮಂತ್ರ ತಂತ್ರ ಮಂತ್ರ ತಂತ್ರ. ಶ್ಯಾಮ್ ಅಂತ ಹಾಕೊಂಡು ನೋಡ್ತಾ ಇರ್ತೀರ, ಅದೆಲ್ಲೋ ಹೋಗುತ್ತೆ, ತಿರ್ಗಾ ಎಳ್ಕೊಂಡು ಬರ್ತೀರಾ, ತಂತ್ರ. ಈ ಒಂದು ಪ್ರೋಸೆಸ್ಸಲ್ಲಿ ನಿಮ್ಮ ಮೈಂಡ್ ಎಲ್ಲೆಲ್ಲೋ ಅಲಿತಾ ಇದ್ದಿದ್ದು ಶಾಂತವಾಗ್ತಾ ಹೋಗುತ್ತೆ. ಕೇಳೋಕ್ಕೆ ಸುಲಭ, ಆದರೆ ಇದರದ್ದು ಫಲ ಮಾತ್ರ ಅಗಾಧ ಅಗಾಧ. ಇಷ್ಟು ಸಿಂಪಲ್ ಆಗಿರುವಂಥ ಮೆಡಿಟೇಷನು ಪ್ರಪಂಚದಲ್ಲಿ ಬೇರೆ ಯಾವುದೇ ಇಲ್ಲ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ ಬಂಧುಗಳೇ. ಅಷ್ಟೇ ಪವರ್ಫುಲ್, ಅಟಾಮಿಕ್ ಬಾಂಬ್ ಥರ ಇದು. ಇದು ಕೇವಲ 20 ನಿಮಿಷಗಳ ಕಾಲ ಮಾಡಿ ಅವತ್ತು ನಿಮ್ಮ ಮನಸ್ಥಿತಿಯನ್ನು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಏನಾಗುತ್ತೆ ಅಂತಂದರೆ, ಯಾವಾಗ ನಮ್ಮ ಮನಸ್ಸಿಗೆ 20 ನಿಮಿಷಗಳ ಕಾಲ ಎಲ್ಲೋ ಹೋಗ್ತಾ ಇದ್ದೇನೆ ಎಳ್ಕೊಂಬಂದು ಎಳ್ಕೊಂಬಂದು ಆ ಪರದೆಯ ಮೇಲೆ ನಿಲ್ಲಿಸ್ತಾ ಇರ್ತೀವಲ್ಲ, ಆ ಒಂದು ಪ್ರೋಸೆಸ್ಸಲ್ಲಿ ನಮ್ಮ ಮನಸ್ಸಿಗೆ ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಒಂದು ಶಾಂತತೆಯನ್ನು ಕಲಿಸ್ಕೊಡ್ತೀವಿ. ಒಂದು ಸತಿ ಮನಸ್ಸಿಗೆ ಇದು ಶಾಂತತೆ ಅಂತ ಗೊತ್ತಾಗ್ಬಿಟ್ರೆ ನಾವು ನೆನೆಸ್ಕೊಂಡಾಗ ಆ ಒಂದು ಸ್ಟೇಟ್ ಆಫ್ ಮೈಂಡ್ಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಅದನ್ನೇ ವಿಶ್ರಾಂತಿ ಸ್ಥಿತಿ ಅಂತ ಹೇಳೋದು. ಸೊ ಇದನ್ನು ಅಭ್ಯಾಸ ಮಾಡ್ಕೊಂಬಿಟ್ರೆ ನಾವು ಜಗಳ ಆಡುವಾಗಲೂ ಕೂಡ ನಾವು ಒಳಗಡೆ ವಿಶ್ರಾಂತಿಯಾಗೇ ಇರ್ಬೋದು. ಹೊರನೋಟಕ್ಕೆ ಬರೀ ಆ್ಯಕ್ಟಿವ್ ಆಗಿ ಜಗಳ ಆಡ್ತಾ ಇರ್ಬೋದು. ಅದು ಆವಾಗ ಏನಾಗುತ್ತೆ, ನಮ್ಮ BP rice ಆಗೋದಿಲ್ಲ, ಕಾಮಾಗಿರ್ತೀವಿ. ಇವತ್ತೇನಾಗ್ತಾ ಇದೆ, ಯಾರೋ ಇಬ್ಬರು ಜಗಳ ಆಡ್ತಿರ್ತಾರೆ, ಅದು ನೋಡ್ತಾ ಇರೋರಿಗೆ ನಮಗಿಲ್ಲಿ BP rice ಆಗ್ತಾ ಇರುತ್ತೆ. ಯಾಕೆಂದರೆ ನಮಗೆ ಒಳಗಡೆ ವಿಶ್ರಾಂತಿ ಇರೋದಿಲ್ಲ. ಅದು ನಿಜವಾದ ವಿಶ್ರಾಂತಿ ವಿನಃ ಹಾಸಿಗೆಯ ಮೇಲೆ ಮಲಗುವಂತಹ ವಿಶ್ರಾಂತಿ ವಿಶ್ರಾಂತಿ ಅಲ್ಲ. ಎರಡು ಮೆಟ್ಟಲುಗಳನ್ನು ತಿಳ್ಕೊಂಡ್ರಿ. ನೆಕ್ಸ್ಟ್ ಏನು ಮಾಡ್ಬೋದು? ಎಷ್ಟೋ ಸತಿ ನಮ್ಮ ಈ ಒಂದು ವೇಗದ ಪ್ರಪಂಚದಲ್ಲಿ ನಮ್ಮದು ಒಂದು ಪರಿಕಲ್ಪನೆ ಇರುತ್ತೆ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಯಾವುದೋ ಒಂದು ಕ್ಲಾರಿನೆಟ್ಟೋ ಫ್ಲೂಟೋ ಯಾವುದೋ ಒಂದು ಪ್ರೋಗ್ರಾಮ್ ನಡೀತಿದ್ದಾಗ ಸುಮ್ಮನೆ ನೋಡ್ತಾ ಕೂತಿರ್ತಿದ್ವು. ನಮ್ಮ ಮನಸ್ಸಿನ ಭಾವನೆಗಳು ಏನು ಬೆಳೀತಾ ಇತ್ತು ಅಂದರೆ, ಓ ನಾವು ದೊಡ್ಡವರಾದ್ಮೇಲೆ ನಾವು ಆ ಥರ ಕ್ಲಾರಿನೆಟ್ ವಾದಕರಾಗಬೇಕು ಅಥವಾ ಫ್ಲೂಟನ್ನು ನಾನು ನುಡಿಸ್ಬೇಕು, ಹೀಗೆ ನಮ್ಮ ಮನಸ್ಸಿನಲ್ಲಿ ಕಲ್ಪನೆಗಳು ಬರ್ತಾಯಿತ್ತು. ಆದರೆ ಕೆಲವೊಂದು ಲಿಮಿಟೇಷನ್ಸ್ ಅಂತ ಹೇಳ್ತೀವಿ. ನಮ್ಮ ಆರ್ಥಿಕ ತೊಂದರೆಗಳಿರ್ಬೋದು ಅಥವಾ ನಮ್ಮ ಸಾಮಾಜಿಕ ಒಂದು ಕಷ್ಟ ಕೋಟಲೆಗಳಿರ್ಬೋದು, ಅದಕ್ಕೆ ನಮಗೆ ಅನುವು ಮಾಡಿಕೊಟ್ಟಿರೋದಿಲ್ಲ. ಬರೀ ಅದೆರಡು ಉದಾಹರಣೆ ನಾನು ನಿಮಗೆ ಕೊಟ್ಟಿದ್ದು. ನಾವು ಅಂದ್ಕೊಂಡಿದ್ದನ್ನು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗಿರೋದಿಲ್ಲ. ಅದು ನಮ್ಮ ಮನಸ್ಸಲ್ಲಿ ಏನಾಗಿರುತ್ತೆ, ಪ್ರಕ್ಷುಬ್ಧತೆಯನ್ನು ಮನಸ್ಸಿನಲ್ಲಿ ಉಂಟು ಮಾಡಿರುತ್ತೆ. ಟರ್ಮಾಯಿಲ್ ಅಂತ ಹೇಳ್ತೀವಿ. ಅದೇನಾಗುತ್ತೆ, ನಮ್ಮ ಬದುಕಿನ ಮೇಲೆ ಎಷ್ಟು ಎಫೆಕ್ಟ್ ಮಾಡುತ್ತೆ ಅಂದರೆ, ನಾವು ಜೀವನದಲ್ಲಿ ಅಂದ್ಕೊಂಡಿದ್ದನ್ನು ಸಾಧನೆ ಮಾಡೋಕ್ಕಾಗಿರೋದಿಲ್ಲ. ಒಂದು ಹೆಣ್ಣು ಮಗು ತಾನು ಬೇಕಾದ ವ್ಯಕ್ತಿಗಳನ್ನು ಮದುವೆ ಆಗಿರೋಕ್ಕಾಗಿರೋದಿಲ್ಲ, ಅಥವಾ ಇಷ್ಟಪಟ್ಟಂಥ ಹುಡುಗಿಯರನ್ನ ಮದುವೆ ಆಗೋಕ್ಕಾಗಿರೋದಿಲ್ಲ, ಅಥವಾ ಎಲ್ಲ ಥರದ್ದು ಒಂದು ಎರಡಲ್ಲ ಸಾಕಷ್ಟು ಉದಾಹರಣೆಯನ್ನು ಕೊಡ್ತಾ ಹೋಗ್ಬೋದು. ನಾವು ಅಂದ್ಕೊಂಡಿದ್ದು ಮಾಡೋಕ್ಕೆ ಆಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮನಸ್ಸು ಏನಾಗುತ್ತೆ, ಕಠೋರವಾಗುತ್ತೆ, ಬದುಕು ಒಂದು ರೀತಿಯ ನೀರಸವಾಗುತ್ತೆ, ಮರಳುಗಾಡಿ ಥರ ಆಗ್ಬಿಡುತ್ತೆ. ಜೀವನದಲ್ಲಿ ಆಸಕ್ತಿಯನ್ನು ಕಳ್ಕೊತೀವಿ. ಅಯ್ಯೋ ಬಿಡೋ, ನಾನು ಅಂದ್ಕೊಂಡಿದ್ದೇನೂ ಆಗಲೇ ಇಲ್ಲ, ನಾನು ಅಂದ್ಕೊಂಡಿದ್ದೇನೋ ಮಾಡೋಕ್ಕೆ ಆಗಲಿಲ್ಲ, ಎಲ್ಲರೂ ಮಾಡಿಬಿಟ್ರು, ಹೀಗೆ ನಮ್ಮನ್ನೇ ನಾವೇ ದೂಷಿಸಿಕೊಂಡು ನಮ್ಮನ್ನೇ ನಾವು ಕ್ರಿಟಿಸೈಸ್ ಮಾಡ್ಕೋತಾ ಹೋಗ್ತೀವಿ ಬಂಧುಗಳೇ. ಅದು ಬದುಕನ್ನು ಕಲಿಯರಿಗೆ ದೊಡ್ಡ ಒಂದು ಆಘಾತದ ಸುದ್ದಿ. ಅದನ್ನು ನಾವು ಸರಿ ಮಾಡ್ಕೋಬೇಕು. ಏನು ಮಾಡಬೇಕು? ಬಹಳ ಬಹಳ ಸುಲಭ. ಹೌದು, ನಾನು ಫ್ಲೂಟ್ ಆಗಲಿ, ಕ್ಲಾರಿನೆಟ್ ಆಗಲಿ, ಮತ್ತೊಂದಾಗಲಿ ಮಾಡೋಕ್ಕಾಗಲಿಲ್ಲ, ಬೇಡ, ಏನು ಮಾಡೋಕ್ಕಾಗುತ್ತೆ, ನನ್ನ ಸಂದರ್ಭನೇ ಆಗಿತ್ತು. ಆ ರೀತಿಯ ಒಂದು ಅನ್ವೇಷಣೆ, ಒಂದು ಮನಸ್ಸಿನಲ್ಲಿ ಒಂದು ಆಧ್ಯಾತ್ಮಿಕದ ಭಾವನೆಗಳನ್ನು ತುಂಬಿಕೊಂಡು ಅದನ್ನು ಕಲಿತವರ ಸಂಪರ್ಕವನ್ನು, ಕಾಂಟ್ಯಾಕ್ಟ್ಸ್ ಬೆಳೆಸ್ಕೊಂಡ್ರೆ ಸಾಕು, ನಮ್ಮ ಮನಸ್ಸಿನ ಒಂದು ತುಮುಲ ಇರುತ್ತಲ್ಲ, ಅದಕ್ಕೆ ಒಂದು ಸಮಾಧಾನ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಒಳ್ಳೆ ಸಿಂಗರ್ ಆಗಬೇಕು ಅಂತ ಇರ್ತೀನಿ, ಆಗೋದಿಲ್ಲ, ನನ್ನ ವಾಯ್ಸ್ ಚೆನ್ನಾಗಿರೋದಿಲ್ಲ, ಅದಕ್ಕೇನು ಕೊರತೆ ಪಡಬೇಕಾಗಿಲ್ಲ. ಜೀವನದಲ್ಲಿ ಏನೋ ಕಳ್ಕೊಂಡ್ಬಿಟ್ಟೆ ಆಯಿತು, ದುಃಖ ಆಯಿತು ಅಂತ ಅಂದ್ಬಿಟ್ಟು ನಾವು ಬೇಜಾರು ಮಾಡ್ಕೊಬೇಕಾಗಿಲ್ಲ. ಆ ಒಂದು ಸಾಂಗ್ಸ್ಗಳು ನಮ್ಗೆ ಯಾವ್ದು ಇಷ್ಟ ಆಗ್ತಿತ್ತು ಅದನ್ನೇ ಕ್ಯಾಸೆಟ್ಟು, ಸಿಡಿನೋ ತಂದ್ಕೊಂಡು ಮನೆಯಲ್ಲಿ ದಿನ ಕೇಳ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ನಮಗೆ ಮನಸ್ಸಿಗೆ ಸಮಾಧಾನ ಸಿಗ್ದಂಗೆ ಆಗುತ್ತೆ ಬಂಧುಗಳೇ. ಎಷ್ಟೋ ಸತಿ ನಮ್ಮ ಬಯಸಂತಹ ವ್ಯಕ್ತಿಗಳನ್ನು ನಾವು ಮದುವೆ ಆಗೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಆದಂತಹ ವ್ಯಕ್ತಿಯಲ್ಲೇ ಆ ವ್ಯಕ್ತಿಯ ಗುಣಗಳನ್ನು ನಾವು ಕಂಡುಕೊಂಡು ಅದರ ಥರ ನಡ್ಕೊಂಡಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿನಲ್ಲಿ ಆ ಸಮಾಧಾನ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಮೆಂಟಲ್ ಫ್ರೇಮ್ಗೆ ಅಡ್ಜಸ್ಟ್ ಆಗುವಂತಹ ವ್ಯಕ್ತಿಗಳು ನಮಗೆ ಸಿಗದೇ ಇದ್ದಾಗ, ಅದೇ ರೀತಿ ಸ್ವಭಾವ ಇರುವಂತಹ ವ್ಯಕ್ತಿಗಳು ಪ್ರಪಂಚದಲ್ಲಿ ಕೋಟಿ ಕೋಟಿ ಇರ್ತಾರೆ. ಅದರಲ್ಲಿ ಯಾರೋ ಒಂದು ವ್ಯಕ್ತಿಯನ್ನು ಆರಿಸ್ಕೊಂಡು ಅವರ ಸಂಪರ್ಕದಲ್ಲಿ ಇದ್ದಾಗ, ಅವ್ರ ಜೊತೆ ಮೂವ್ ಮಾಡಿದಾಗ, ಅಥವಾ ಅವ್ರ ಜೊತೆ ನಾವು ಒಂದು ವ್ಯವಹಾರಗಳನ್ನು ಮಾಡಿದಾಗ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಸಮಾಧಾನ ಸಿಗುತ್ತೆ. ಆವಾಗ ಏನು ಅನಿಸುತ್ತೆ ಮನಸ್ಸಿಗೆ ನಮಗೆ ಗೊತ್ತಿಲ್ಲದೆ ಇದ್ದಂಗೆ ಖುಷಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಚಿಕ್ಕ ಮಕ್ಕಳುಗಳಿರ್ತಾರೆ. ಚಿಕ್ಕ ಮಕ್ಕಳಿಗೆ ಏನೋ ಬೇರೆ ಮಕ್ಕಳ ಜೊತೆ ತೊಗೊಂಡು ಪಟಾಕಿಯಲ್ಲಿ ಆಟ ಆಡಬೇಕು ಅಂತಂದ್ಬಿಟ್ಟು ಖುಷಿ ಖುಷಿ ಇರುತ್ತೆ. ಆದರೆ ಯಾವುದೋ ಒಂದು ಕಾರಣಗಳಿಂದ ಸರ್ಕಾರ ಬ್ಯಾನ್ ಮಾಡಿರುತ್ತೆ, ಪಟಾಕಿ ಹಚ್ಚೋಕ್ಕಾಗೋದಿಲ್ಲ. ಆದರೆ ಆ ಮಕ್ಕಳ ಮನಸ್ಸಿನಲ್ಲಿ ಆ ಕೊರತೆ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಅಟ್ಲೀಸ್ಟ್ ಟಿವಿನಲ್ಲಿ ಹಾಕ್ಕೊಂಡ್ಬಿಟ್ಟು ಹಿಂದೆ ಹೋದ ವರ್ಷ ನಡೆದಿರುತ್ತಲ್ಲ ದೀಪಾವಳಿ ಹಬ್ಬ, ಅದರದ್ದು ಒಂದು ಶೋನೋ ಏನೋ ತೋರಿಸಿದಾಗ ಮಕ್ಕಳು ಅಟ್ಲೀಸ್ಟ್ ಅದನ್ನು ನೋಡಾರು ಸಮಾಧಾನ ಪಡ್ತಾರೆ. ನೋಡಿ ಎಷ್ಟು ಸುಲಭ. ಎಲ್ಲವನ್ನೂ ನಾವು ಸಾಧನೆ ಮಾಡೋಕ್ಕಾಗೋದಿಲ್ಲ, ಯಾಕೆ ಸಾಕಷ್ಟು ಬೇರೆ ಬೇರೆ ಕಾರಣಗಳಿರುತ್ತೆ. ಆವಾಗ ಅದನ್ನು ಯಾರು ಹೊಂದಿರ್ತಾರಲ್ಲ ಅಂಥವರ ಸಂಪರ್ಕದಿಂದ ಆದರೂ ಪರವಾಗಿಲ್ಲ, ಅಥವಾ ಅಂತಹ ವ್ಯಕ್ತಿಗಳ ಒಂದು ಬೇರೆ ಬೇರೆ ವಿಷಯಗಳನ್ನು ಗಮನಿಸುವುದರಿಂದ ಆದರೂ ಕೂಡ ಅಷ್ಟೇ, ನಾವು ಸ್ವಲ್ಪ ಮೆಲುಕು ಹಾಕಿದಾಗ ಏನಾಗುತ್ತೆ, ಒಳಗಡೆ ನಡೀತಿರುವಂತಹ ತುಮಲಕ್ಕೆ ಏನೋ ಒಂದು ರೀತಿ ತಂಪೆರೆದಂತಾಗಿ ಮನಸ್ಸು ಶಾಂತವಾಗುತ್ತೆ. ಇದು ಬದುಕನ್ನು ಕಲಿಯೋದಕ್ಕೆ ಮೂರನೆಯ ಹಂತ. ಎಲ್ಲನೂ ಕೂಡ ನಾವೇ ಅನುಭವಿಸಿ, ನಾವೇ ಎಜುಕೇಟೆಡ್ ಆಗಿ ನಾವೇ ಸಾಧನೆ ಮಾಡೋಕ್ಕಾಗೋದಿಲ್ಲ ಎಷ್ಟೋ ಸತಿ. ಹಾಗಾಗಿ ಸಾಧನೆ ಮಾಡಿದವ್ರನ್ನ ಪ್ರೋತ್ಸಾಹ ಮಾಡೋರು ಕೂಡ ಅದರಲ್ಲಿ ಒಂದು ಆನಂದ ಸಿಗುತ್ತೆ. ನಾವು PhD ಮಾಡೋಕ್ಕಾಗಲಿಲ್ಲಪ್ಪ, ಬೇಡ, PhD ಮಾಡಿರೋ ಮಕ್ಕಳುಗಳನ್ನೆಲ್ಲ ಸೇರಿಸ್ಬಿಟ್ಟು ಅವ್ರಿಗೊಂದು ಪಾರ್ಟಿ ಕೊಡಿ ಅಥವಾ ಒಂದು ಕಂಗ್ರ್ಯಾಚುಲೇಷನ್ ಹೇಳಿ, thanks ಹೇಳಿ, ಅವಾಗ ಎಷ್ಟು ನಿಮ್ಗೆ ಆನಂದ ಸಿಗುತ್ತೆ ಗೊತ್ತಾ ಅದರಲ್ಲಿ. ಹಾಗೆ ಈ ಅತ್ತೆ ಸೊಸೆಯರ ವಿಷಯಕ್ಕೆ ಬರೋಣ. ಅವರು ಜಗಳ ಆಡ್ತಾ ಇರ್ತಾರೆ, ಅವ್ರಿಗೆ ಬದುಕನ್ನು ಕಲಿಯಿರಿ ಹೇಗೆ ನಾವು ಪಾಠ ಹೇಳ್ಕೋದು ಅಂತಂದರೆ, ಎಷ್ಟೋ ಸಂದರ್ಭದಲ್ಲಿ ಏನಾಗಿರುತ್ತೆ, ಈ ಅತ್ತೆ ಅಂತ ಒಂದು ಕ್ಯಾರೆಕ್ಟರ್ ಅಂತ ತಗೊಳ್ಳೋಣ, ಆ ಒಂದು ವ್ಯಕ್ತಿ ಸೊಸೆ ಅನ್ನೋ ಕ್ಯಾರೆಕ್ಟರ್ ಯಾಕೆ ಇಷ್ಟ ಆಗೋದಿಲ್ಲ ಅಂತಂದರೆ, ಅತ್ತೆ ಅಂದರೆ ವಯಸ್ಸಾದವರು, ಅವರು ಜೀವನದಲ್ಲಿ ಕೆಲವು ಅನುಭವಗಳನ್ನು ಅನುಭವಿಸಿರ್ತಾರೆ, ಕೆಲವೊಂದು ಭಾವೋದ್ರೇಕಗಳು, ಆತಂಕ, ಕೋಪ, ಬೇಸರ, ಅವಸರ ಇವೆಲ್ಲ ಆಗುತ್ತೆ ಆಕೆಯ ಮನಸ್ಸಿನಲ್ಲಿ ತುಂಬಿರುತ್ತೆ. ಅವರ ಜೀವನದಲ್ಲಿ ಕೆಲವು ಘಟನೆಗಳು ನಡೆದಿರೋದಿಲ್ಲ. ಆಕೆ ಏನು ಮಾಡ್ತಾಳೆ, ತನ್ನ ಜೀವನದಲ್ಲಿ ನಡೆದೇ ಇರುವಂತಹ ಘಟನೆಗಳನ್ನು ತನ್ನ ಸೊಸೆಯಲ್ಲಿ ಅಪೇಕ್ಷೆ ಪಡ್ತಾ ಹೋಗ್ತಾಳೆ. ಅದು ನಡೆದೇ ಇದ್ದಾಗ ಏನಾಗುತ್ತೆ, ಆ ಜನರೇಷನ್ ಗ್ಯಾಪ್ನ ಅವಳು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ, ತಾನು ನಡೆಯೋಕ್ಕಾಗ್ತಿರೋದಿಲ್ಲ, ಆದರೆ ಸೊಸೆನ ಬೆಳಗಿನ ಸಂಜೆವರೆಗೂ ಕೆಲಸ ಮಾಡು ಅಂತ ಹೇಳ್ತಾಳೆ. ಒಂದು ಉದಾಹರಣೆ ಕೊಡ್ತೀನಿ. ಇತ್ತೀಚೆಗೆ ಯಾವುದೋ ಒಂದು ಕೌನ್ಸಿಲಿಂಗ್ ಬಂದಂತಹ ಅತ್ತೆ ಸೊಸೆಯ ಒಂದು ಕೇಸ್ ಅದು. ಅತ್ತೆ ಹೇಳ್ತಾ ಇದ್ದಿದ್ದು, ಸೊಸೆನ ನೋಡಿ ಬೆಳಗಿನ ಸಂಜೆವರೆಗೂ ಕೆಲಸ ಮಾಡಿ ಬರ್ತಾಳೆ ಆಫೀಸಲ್ಲಿ, ಮನೆ ಕೆಲಸನೇ ಮಾಡೋದಿಲ್ಲ. ನಾನು ಅವಳನ್ನ ಬಹಳ ಸುಲಭವಾಗಿ ಅವ್ರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದೆ. ಆ ಅತ್ತೆಗೆ ಹೇಳಿದೆ, ನೋಡಮ್ಮ, ನಿನ್ನ ಕಾಲದಲ್ಲಿ ನೀನು ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ಮನೆಯಲ್ಲೇ ಇರ್ತಾ ಇದ್ದೆ, ಮನೆ ಕೆಲಸಗಳೆಲ್ಲ ಮಾಡ್ತಾ ಇದ್ದೆ. ಈಗ ಸೊಸೆ ಏನು ಮಾಡ್ತಾಳೆ, ಹೋಗಿ ದುಡಿದು ಬರ್ತಾ ಇದ್ದಾಳೆ, ಅಟ್ಲೀಸ್ಟ್ ಅವಳು ಬೇರೆ ಒಂದು ಕೆಲಸ ಅಡಿಷನಲ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಅವಳ ಮನಸ್ಥಿತಿ ಏನಿರುತ್ತೆ, ಮನೆಗೆ ಬಂದ ತಕ್ಷಣ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅನ್ನೋ ಭಾವನೆ ಇರುತ್ತೆ. ಅವಳ ಭಾವನೆಗಳನ್ನು ನೀನು ಅರ್ಥ ಮಾಡ್ಕೋ, ಅವಳು ಬಂದ ತಕ್ಷಣ ನೀನೇ ಕಾಫಿ ಮಾಡಿಕೊಡು, ಆಮೇಲೆ ಸ್ವಲ್ಪ ಖುಷಿ ಆದಮೇಲೆ ರೆಸ್ಟ್ ತೊಗೊಂಡು ಅವಳೇ ವಾಲಂಟಿಯರ್ ಆಗಿ ಮನೆ ಕೆಲಸ ಮಾಡ್ತಾಳೆ. ಆದರೆ ಇವತ್ತೇನು ನಡೀತಾ ಇದೆ, ಎಲ್ಲ ಸಮಾಜದಲ್ಲೂ ಕೂಡ ಎಲ್ಲರೂ ಕೂಡ ಅಹಮಿಂದ ಏನು ಮಾಡ್ತಾ ಇದ್ದಾರೆ, ಹೋಗಿ ಬಂದ್ಬಿಟ್ಟು ಸಂಪಾದನೆ ಮಾಡಿಬಿಟ್ರಾಗೋಯ್ತಾ, ಮನೆ ಕೆಲಸ ಯಾರು ಮಾಡೋರು ಅಂದರೆ ಅವಳು ಮನೆ ಕೆಲಸನೂ ಮಾಡಲಿ ಅಂತ ಅಪೇಕ್ಷೆ ಪಡುವಂತಹ ಅತ್ತೆಗಳಿರುವಾಗ ಮನೇಲಿ ಜಗಳ ಆಗದೇನೇನಾಗತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ, ಬದುಕೋದಕ್ಕೆ ನಾಲ್ಕನೆಯ ಮೆಟ್ಟಲು ಅಂತಂದರೆ ಕಂಪ್ಲೀಟ್ ಬೇರೆಯವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನಾವು ಸ್ಪಂದಿಸಿದಾಗ ಅವರು ಕೂಡ ಬದಲಾಗ್ತಾರೆ. ಬಂಧುಗಳೇ, ಒಂದು ದೊಡ್ಡ ಕಥೆಯೇ ಗೊತ್ತಿದೆ ನಿಮಗೆ, ತೆಂಗಿನ ಮತ್ತು ಅಡಕೆಯ ಮರದ ಕತೆ. ತೆಂಗಿನ ಮರ ಏನು ಮಾಡುತ್ತೆ, ಸ್ಟ್ರೈಟಾಗಿ ನಿಂತಿರುತ್ತೆ, ಬಿರುಗಾಳಿ ಬಂದಾಗ ಅದರ ಹೊಡೆತಕ್ಕೆ ಕೆಳಗೆ ಬೀಳುತ್ತೆ. ಅದೇ ಅಡಕೆ ಮರ 100 ಅಡಿ ಹೈಟ್ ಇದ್ರೂ ಕೂಡ ಬಿರುಗಾಳಿ ಬಂದಾಗ ಆ ಗಾಳಿಗೆ ಬಾಗಿ ತಿರುಗ ಬಂದು ನಿಲ್ಲುತ್ತೆ, ಹಾಗಾಗಿ ಅದು ಮುರಿಯೋದಿಲ್ಲ. ಜೀವನದಲ್ಲಿ ಹಾಗಿರಬೇಕು. ಯಾವ ಮನುಷ್ಯ ಹಂಬಲ್ ಅಂಡ್ ಪೊಲೈಟ್, ಭಾವನಾತ್ಮಕವಾಗಿ ಪ್ರೀತಿಯಿಂದ ಮಧುರವಾಗಿರ್ತಾನೋ ಅಂಥವನಿಗೆ ಜಗಳ ಇರೋದಿಲ್ಲ, ಏನೂ ಇರೋದಿಲ್ಲ. ನಾವೆಲ್ಲ ಜಗಳಗಳಿಗೆ ಕಾರಣ, ಅನಾರೋಗ್ಯಕ್ಕೆ ಕಾರಣ ನಮ್ಮ ಸ್ವಭಾವಗಳೇ. ಯಾವಾಗ ನಾವು ಇನ್ನೊಬ್ಬರ ಮೇಲೆ ನಮ್ಮ ಭಾವನೆಗಳನ್ನು ಹೇರೋದನ್ನು ಕಡಿಮೆ ಮಾಡ್ತೀವೋ 100ಕ್ಕೆ 80% ತೊಂದರೆಗಳು ಕಡಿಮೆ ಆಗುತ್ತೆ ಬಂಧುಗಳೇ.
ಎಷ್ಟೋ ಕೆಲವೊಂದು ಅನ್ಯ ಮನಸ್ಕ ಅಂತ ಹೇಳ್ತೀವಿ, ಬೇರೆ ಬೇರೆ ಮನಸ್ಥಿತಿ ಇರುತ್ತಲ್ಲ, ಅದಕ್ಕೆ ಕಾರಣಗಳು ಏನು ಅಂತಂದರೆ ನಮ್ಮ ಮನಸ್ಸನ್ನು ಇನ್ನೊಬ್ಬರ ಮೇಲೆ ಏನು ಹೇರ್ತಾ ಇದ್ದೀವಲ್ಲ ಅದೇ ಮೇಯ್ನ್ ಕಾರಣ. ನಮ್ಮ ಜೀವನದಲ್ಲಿ ಏನೋ ನಡೆದಿರೋದಿಲ್ಲ, ಅದನ್ನು ಇನ್ನೊಬ್ಬರಲ್ಲಿ ನಾವು ಅಪೇಕ್ಷೆ ಪಡ್ತೀವಿ. ಇದು ಒಂದು ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಮೂ ಕೂಡ. ಹಾಗಾಗಿ ನಾವು ಜೀವನದಲ್ಲಿ ಬದುಕೋದು ಹೇಗಿರಬೇಕು ಅಂದರೆ, ಅಡಕೆ ಮರ ಮತ್ತು ತೆಂಗಿನ ಮರವನ್ನು ಜ್ಞಾಪಕೊಳ್ಳಿ. ಬಾಗಿ ಇನ್ನೊಬ್ಬರಿಗೆ ನಾವು ಸಹಾಯ ಮಾಡಿದಾಗ ಆ ವ್ಯಕ್ತಿಯಿಂದ ನಾವೇ ಸಹಾಯವನ್ನು ಮತ್ತೆ ಪಡಿತೀವಿ. ಯಾವುದನ್ನು ಕೂಡ ಮತ್ತೊಬ್ಬರ ಮೇಲೆ ಹೇರಬಾರ್ದು. ಯಾವಾಗ ನಾವು ಬೆಂಡಾಗಿ ಇನ್ನೊಬ್ಬರಿಗೆ ನಾವು ಸಹನೆಯನ್ನು ತೋರಿಸ್ತೀವಿ, ಕಾಮಾಗಿರ್ತೀವಿ, ಅಂತರ್ಗತವಾಗಿ ಶ್ರೀಮಂತವಾಗಿರ್ತೀವಿ, ಆಗ ಇಡೀ ಪ್ರಪಂಚ ನಮ್ಮನ್ನು ಬಯಸುತ್ತೆ. ನಿಮ್ಮ ಸುತ್ತಮುತ್ತಲ ಜನ ನಿಮ್ಮನ್ನು ಇಷ್ಟಪಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಇಡೀ ದೇಶದಲ್ಲೇ ಇರ್ಬೋದು, ಒಂದು ವ್ಯಕ್ತಿ ಪ್ರಭಾವಿತನಾಗಬೇಕು ಅಂತಂದರೆ ಆ ಮನುಷ್ಯನಲ್ಲಿರಬೇಕಾಗಿರೋಂತಹ ಮೊದಲನೆಯ ಗುಣ ಅಂದರೆ ಸಮಾಧಾನ ಚಿತ್ತ ಮತ್ತು ಶ್ರೀಮಂತಿಕೆ. ಸುಮ್ಮನೆ ಕಟ್ಟು ಟೀಕೆ ಮಾಡುವುದು ಅಥವಾ ಇನ್ನೊಬ್ಬರನ್ನ ಹಿಂಸೆ ಮಾಡುವುದು, ದಬ್ಬಾಳಿಕೆ ಮಾಡುವುದು ಮಾಡ್ತಾಯಿದ್ರೆ ಎಲ್ಲರಿಂದ ಕೂಡ ನಾವು ದೂರ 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 ಹೋಗ್ತೀವಿ ಬಂಧುಗಳೇ. ಹಾಗಾಗಿ ನೀವು ಇವತ್ತಿಂದ ನಮ್ಮ ಕಾರ್ಯಕ್ರಮಗಳಿಂದ ಸಮಾಧಾನ ಚಿತ್ತದಿಂದ ನೋಡಿ, ಆವಾಗ ಅದರಲ್ಲಿರುವಂಥ ಅಂತರ್ಗತ ವಿಷಯಗಳು, ಪ್ರೇರಣೆಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅದರಿಂದ ನಿಮಗೂ ಲಾಭ ಆಗುತ್ತೆ, ಸಮಾಜಕ್ಕೂ ಲಾಭ ಆಗುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಬಸವ ಟಿವಿಯ ಎಲ್ಲರಿಗೂ ಕೂಡ ನಾನು ಶರಣು ಶರಣಾರ್ಥಿ.